ಸರ್, ನೀವು ಎಲ್ಲಿವರೆಗೂ bjp ಒಳಗಿದ್ರಿ ಅಲ್ಲಿವರೆಗೂ ಜಿಲ್ಲೆಯ ಅನೇಕ ನಾಯಕರು ಎಂಪಿನ ಹಿಡ್ಕೊಂಡು ಎಲ್ಲರೂ ಕೂಡ ಸುಮ್ಮನೆ ಇದ್ರು. ಇದೀಗ ಒಬ್ಬೊಬ್ಬರೇ ಒಬ್ಬೊಬ್ಬರಾಗಿ ಅಸಮಾಧಾನವನ್ನು ಹೊರ ಹಾಕ್ತಾ ಇದ್ದಾರೆ. ಈಗ MP ಅವರು ಕೂಡ ಮೊನ್ನೆ ತಾನೇ ಅಸಮಾಧಾನ ಹೊರ ಹಾಕಿದ್ರು. ಇನ್ನು ಅವ್ರನ್ನೇನು ಸೇರಿಸ್ಕೊಳ್ಳೋಂಗಿಲ್ಲ, ಅವ್ರು ಬರೋದು ಅವಶ್ಯಕತೆ ಇಲ್ಲ.
ನೋಡ್ರಿ, ನಾವೆಲ್ಲ MP ಬಲ್ಲಿ ಹೋಗಿವ, ನಾನು ಸೇರ್ಸೋದಕ್ಕೆ ಯಾವ ಮಗನ ಬಲ್ಲಿ ಹೋಗಿಲ್ಲ.
ಆಮೇಲೆ ಇನ್ನು ಒಂದೇ ಸರ್,
ಕರ್ನಾಟಕದ ಯಾವ ಮಗ ಲೀಡರ್ ಅದ ನಾವು ಮನೆಗೆ ಹೋಗಿಲ್ಲ. ಈ yatnal ನಾ ಹೋಗುವುದೂ ಇಲ್ಲ.
ನನ್ನ ಇಲ್ಲೇ ಚುನಾವಣೆ MP election ಅಲ್ಲಿ ಎಲ್ಲಾ ಜಿಲ್ಲೆಯಲ್ಲಿ ಎಲ್ಲಾ ಕಡೆನೂ ಕೂಡ 30,000ರಷ್ಟು ಲೀಡ್ ಆಯ್ತು. ನಗರದಲ್ಲಿ ನನಗೆ ಬರೀ 9,000 ಇದಾಯ್ತು. ನಾನೇನಾದ್ರೂ ಅವ್ರು ಕೇಳಿದ್ದೀನ? ಯಾವುದನ್ನು ಕೇಳಿದ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಮತ್ತೆ ಮರಳಿ ತಗೊಳ್ಳೋದು ಅವಶ್ಯಕ, ಇದಕ್ಕೆ ಪಕ್ಷಕ್ಕೆ ತಗೊಳ್ಳೋದು ಏನೇ ಇಲ್ಲ.
ಬಿಡಲಕ್ಕ ಲೈನ್ ಬಂದು MP Saheb, ನಾ ಈ MP ಸಲುವಾಗಿ ನಾ ಇಲೆಕ್ಷನ್ ಚುನಾವಣೆ ಮಾಡಿಲ್ಲ. ನಮ್ಮ ದೇಶದ ಸಲುವಾಗಿ ಮಾಡೀನಿ, ನರೇಂದ್ರ ಮೋದಿ ಅವ್ರ ಸಲುವಾಗಿ ಮಾಡೀನಿ. ನಾ ಏನು ಅವ್ರ ಕಡೆ ರೊಕ್ಕ ತಿಂದಿಲ್ಲ. ರೊಕ್ಕ ಕೊಟ್ರಿ, ನಾನೇ ಸ್ವಂತ ರೊಕ್ಕ ಖರ್ಚು ಮಾಡೇನಿ. ಬಿಜಾಪುರ್ನಾಗ ಯಾಕೆ ಲೀಡ್ ಕಡಿಮೆ ಆಯ್ತು? ರಾಜು ಆಲಗೂರು ಎಲ್ಲಿಯವರು? ತೊರಿವರು. ಇಡೀ ತೊರವಿ ಭಾಗದಾಗ ನಮ್ಮ ಊರ ಮಗ ನಿಂತಾನ ಪತ್ತೇಳಿ ಅಲ್ಲಿ ದಲಿತರು, ನಮ್ಮ ಮುಂಜಾತಿ ಎಲ್ಲರೂ ನಮ್ಮ ಊರವ್ ನಿಂತಾನ ತೊರವಿ ಅಂತೇಳಿ ನಮಗೆ ಲೀಡ್ ಆಗೋದು ಎಲ್ಲಿ? ತೊರವಿದಿಂದ ಚಾಲು ಆಗ್ತೈತೆ. ನನ್ನ MLA election bus stand ತನಕ ನಾನು ಲೀಡ್ ಇರ್ತದೆ. ಬಸ್ ಸ್ಟ್ಯಾಂಡ್ನಿಂದ ಜುಮ್ಮಾ ಮಸ್ತಿ ದಾಟು ತನ 30,000 ಇದ್ದಿದ್ದು ನಾನು 3,000 ಕೊಡ್ತಾರೆ. ಒಂದು ಕನಕದಾಸ್ ಬಡಾವಣೆ ಜಲನಗರ ಬಂದ ಮ್ಯಾಗ ಮತ್ತೆ 4-5 ಸಾವಿರ ಕೊಡ್ತದೆ. ನಾ 8-9 ಸಾವಿರನಾಗ ಆರಿಸಿ ಬರ್ತೀನಿ. ಇದು ಕ್ಯಾಲ್ಕುಲೇಷನ್ ಐತಿ. ಮೊನ್ನೆ ಏನಾಯ್ತು, ಇದು ರಾಜು ಆಲಗೂಡ್ ನಿಂತಿದ್ರಂದ ಲೋಕಲ್ ಅದಾನ, ನಮ್ಮ ಹಳ್ಳಿ ಅದಾನ ಅಂತೇಳಿ ಎಷ್ಟು ಓಟ್ ಅದಾರ? 25-30 ಸಾವಿರ ಓಟ್ ಅಲ್ಲಿ ಅದಾವ.
ಇಲ್ಲ.
35 ಗ್ರಾಮ ಪಂಚಾಯತ್ ಮೆಂಬರ್ ಅದಾರ ಬರೀ. ಮತ್ತು ನಾ ಅಲ್ಲಿ ಏನು ಮಾಡಕ್ಕೆ ಹೋಗ್, ನಮ್ಮ ಊರ ನಿಂತಾನ ಅಂದ್ಮ್ಯಾಗ ಅವ್ರ ಅಭಿಮಾನಿಲೆ ಹಾಕಿದವ್ರು. ಉಳ್ಕಿದ ಕಡೆ ಹಾಕಿಲ್ಲ. 7-8 ಸಾವಿರ ಏನು ಭಾಳ ಅಲ್ಲ.
ಮತ್ತು ರೈಟ್ ಲೆಫ್ಟ್ ಡಿವೈಡ್ ಅದು.
ರೈಟ್ ಲೆಫ್ಟ್ ಅವ್ರವ್ರ ಜಗಳ, ನಮಗೇನು ಸಂಬಂಧ ಏನು ನೋಡ್ರಿ. ಅವ್ರ ರೈಟ್ ಎಲ್ಲ ಕಮ್ಯುನಿಟಿ ರಾಜು ಆಲಗೂರ್ದ ಸಹಜ ಐತೆ. ಅವ್ರ ಸಮಾಧಾನ ನಿಂತಾನ ಅಂತ ಅವ್ರು ಹಾಕ್ಯಾರ. ಮತ್ತು ಜಿಗಿನವರು ಈಗ ಮಾತಾಡ್ತಾರೆ, ಹೊರಗೆ ಹಾಕ್ಯಾರ ಅಂದ್ಮ್ಯಾಗ ನಾನು ಶಾಶ್ವತ ಹೊರಗೆ ಹಾಕ್ಯಾರ ತಿಳ್ಕೊಂಡಾರ. ಕೆಲವು ಮಂದಿಗೆ ಹುಚ್ಚಿಡೋದು, ನಾನು ಹೊರಗೆ ಹಾಕ್ಯಾರ ಎಂದು yatnal ತಗೋದತ್ತ. ಮ್ಯಾಗಿನವ್ರು ನಾನು ನಿರಂತರ ಸಂಪರ್ಕನ ಅದಾರ. ಈ ವಿಜೇಂದ್ರ ರಾಜ್ಯಾಧ್ಯಕ್ಷ ಇಳಿಸ್ರಮ್ಯಾಗ ನೀನು ತಗೋತೀವಿ.